ವಿದ್ಯಾರ್ಥಿಗಳೇ, 9ನೇ ತರಗತಿಯ ಗಣಿತದಲ್ಲಿ ಅಧ್ಯಾಯ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅಭ್ಯಾಸ 13.1ರಲ್ಲಿ 5ನೇ ಲೆಕ್ಕ ತನಕ ನೋಡಿದ್ವಿ. ಇವತ್ತು 6ನೇ ಲೆಕ್ಕವನ್ನು ನೋಡೋಣ. ಒಂದು ಸಣ್ಣ ಒಳಾಂಗಣ ಸಸ್ಯ ಸಂಗ್ರಹಾಲಯವನ್ನು ಸಂಪೂರ್ಣವಾಗಿ ಗಾಜಿನ ಫಲಕಗಳಿಂದ ತಳಭಾಗ ಸಹಿತ ಸುಭದ್ರವಾಗಿ ಟೇಪ್ ಅಂಟಿಸುವ ಮೂಲಕ ಮಾಡಿದೆ. ಅದು 30 ಸೆಂಟಿಮೀಟರ್ ಉದ್ದ, 25 ಸೆಂಟಿಮೀಟರ್ ಅಗಲ ಮತ್ತು 25 ಸೆಂಟಿಮೀಟರ್ ಎತ್ತರ ಇದ್ದರೆ ಗಾಜಿನ ಫಲಕಗಳ ವಿಸ್ತೀರ್ಣ ಎಷ್ಟು ಅಂತ ಕೇಳಿದ್ದಾನೆ. ಇಲ್ಲಿ ಉದ್ದ ಇರತಕ್ಕಂಥದ್ದು 30 ಸೆಂಟಿಮೀಟರ್ ಇದೆ, ಅಗಲ ಇರತಕ್ಕಂಥದ್ದು 25 ಸೆಂಟಿಮೀಟರ್ ಇದೆ, ಎತ್ತರ ಇರತಕ್ಕಂಥದ್ದು ಕೂಡ 25 ಸೆಂಟಿಮೀಟರ್ ಇದೆ. ಇದರಲ್ಲಿ ಗಾಜಿನ ಫಲಕಗಳ ವಿಸ್ತೀರ್ಣ ಎಷ್ಟು ಅಂದರೆ 6 ಭಾಗಗಳನ್ನು ನಾವು ತಗೋಬೇಕಾಗುತ್ತೆ. ಇಲ್ಲಿ 6 ಭಾಗಗಳ ವಿಸ್ತೀರ್ಣವನ್ನು ತಗೋಬೇಕು, ಯಾಕೆಂದರೆ ಗಾಜಿನ ಫಲಕದಿಂದ ಪೂರ್ತಿಯಾಗಿ ತಳ ಸಮೇತ, ಅಂದರೆ ಮೇಲ್ಭಾಗ ಮತ್ತು ಕೆಳಭಾಗ ಎರಡೂ ಸಮೇತ ಸೇರಿಬಿಟ್ಟು ನಾವು ವಿಸ್ತೀರ್ಣವನ್ನು ಕಂಡುಹಿಡ್ಕೋಬೇಕು. ಹಾಗಾದರೆ ವಿಸ್ತೀರ್ಣವನ್ನು ಕಂಡುಹಿಡಿಯೋದಕ್ಕೆ ಆಯತಾಕಾರವಾಗಿರ್ತಕ್ಕಂಥ ಆಕಾರದಲ್ಲಿರ್ತಕ್ಕಂಥದ್ರಿಂದ ಅದರ ವಿಸ್ತೀರ್ಣವನ್ನು ತಗೊಳ್ಳೋಣ. ಕೊಟ್ಟಿರ್ತಕ್ಕಂಥದ್ದು ಏನಿದೆ, ಉದ್ದ is equal to L 30 centimetre, ಹಾಗೆಯೇ ಅಗಲ ಬಿ 25 ಸೆಂಟಿಮೀಟರ್, ಎತ್ತರ ಎಚ್ is equal to 25 centimetre ಕೊಟ್ಟಿದ್ದಾರೆ. ಇದರಲ್ಲಿ ಆಯತ ಘನಾಕೃತಿಯಲ್ಲಿ ಇರೋದ್ರಿಂದ ಆಯತ ಘನಾಕೃತಿಯಲ್ಲಿ ನಮಗೆ 6 ಗಾಜಿನ ಭಾಗಗಳು ಇವೆ. ಅದರಿಂದ ಇಲ್ಲಿ ಗಾಜಿನ ವಿಸ್ತೀರ್ಣ is equal to ಆಯತ ಘನಾಕೃತಿಯ ವಿಸ್ತೀರ್ಣ. ಇದರ ವಿಸ್ತೀರ್ಣ ಇದರ ವಿಸ್ತೀರ್ಣ ಎರಡೂ ಕೂಡ ಒಂದೇ ಆಗಿರೋದ್ರಿಂದ ಈ ವಿಸ್ತೀರ್ಣವನ್ನು ತಗೊಳ್ಳೋಣ. ಏನಿದೆ, 2 into LB BH HL, ಇದು ನಮಗೆ ಗೊತ್ತಿರ್ತಕ್ಕಂಥ ವಿಸ್ತೀರ್ಣ. ಈ ಭಾಗಕ್ಕೆ ಎಲ್ ಬೆಲೆ 30 ಇಂಟು 25 ಪ್ಲಸ್ 25 25 25 ಇಂಟು 30, ಇದು ನಮಗೆ ಕೊಟ್ಟಿರ್ತಕ್ಕಂಥದ್ದು. ಈಗ ಸುಲಭೀಕರಿಸಿದ್ರೆ 25 ಮೂರಲೆ 75, 25 625, ಇದು 750. ಮೂರನ್ನು ಸೇರಿಸ್ಬಿಡೋಣ. ಮೂರನ್ನು ಸೇರಿಸಿದರೆ ಅಲ್ಲಿಗೆ 5 5 5 10, 12, 1 ದಶಕ 7 7 14, 6 20, 21 is equal to ಎರಡರಿಂದ ಗುಣಿಸಿದರೆ 5 2 10, 2 2 4, 1 5, 2 1 2, 2 2 4 ಸೆಂಟಿಮೀಟರ್ ಸ್ಕ್ವಯರ್. ಇದು 4250 ಸೆಂಟಿಮೀಟರ್ ಸ್ಕ್ವಯರ್ ಅಂತಕ್ಕಂಥದ್ದು ಗಾಜಿನ ಫಲಕಗಳ ವಿಸ್ತೀರ್ಣ ಆಯಿತು. ಹಾಗಾದರೆ ಇದು ಫಸ್ಟ್ ಪಾರ್ಟು. ಸೆಕೆಂಡ್ ಪಾರ್ಟನ್ನು ತಗೊಳ್ಳೋಣ. ಸೆಕೆಂಡ್ ಪಾರ್ಟ್ನಲ್ಲಿ ಎಲ್ಲ 12 ಅಂಚುಗಳು ಅಂದರೆ ಇಲ್ಲಿ ನಮಗೆ ಬರೀ ಮುಂದಗಡೆನೂ ಮತ್ತು ಮೇಲ್ಭಾಗ ಮತ್ತು ಸೈಡಿನ ಮಾತ್ರ ಕಾಣಿಸ್ತಾ ಇದೆ. ಅದರಲ್ಲಿ ಆ 12 ಅಂಚುಗಳಿರ್ತಕ್ಕಂಥ 1, 2, 3, 4, 5, 6, 7, 8, 9, ಹಾಗೆಯೇ ಕೆಳಭಾಗದಲ್ಲಿರ್ತಕ್ಕಂಥ 3 ಅಂಚು 2 ಅಂಚು ಕಾಣಿಸ್ತಾ ಇಲ್ಲ. ಈ ಕಡೆ ಇರ್ತಕ್ಕಂಥದ್ದು 2 ಅಂಚು ಕಾಣಿಸ್ತಾ ಇಲ್ಲ. ಟೋಟಲ್ ಆಗಿ 12 ಅಂಚುಗಳಿದಾವೆ. ಇಲ್ಲಿ 12 ಅಂಚುಗಳನ್ನು ತಗೊಂಡ್ರೆ ಇದು ಎಲ್, ಇದು ಬಿ, ಇದು ಎಚ್ ಆಯಿತು, ಇದು ಕೂಡ ಎಲ್ ಆಯಿತು, ಈ ಕಡೆದು ಕೂಡ ಎಲ್, ಇದೇನಾಯಿತು ಬಿ, ಹಾಗೆಯೇ ಇದು ಹೆಚ್. ಈ ಕಡೆ ಸೈಡಿಂದ ಹೆಚ್ ಇದ್ದರೆ ಆ ಕಡೆ ಸೈಡಿಂದ ಕೂಡ ಹೆಚ್ ಇರುತ್ತೆ. ಅಲ್ಲಿಗೆ ನಮಗೆ ಇಲ್ಲಿ ಸಿಗ್ತಕ್ಕಂಥದ್ದು L plus L, H plus H. ಅಲ್ಲಿಗೆ ನಮಗೆ 2 2 ಎಲ್ 2 ಎಚ್ ಸಿಕ್ತು. ಹಾಗೆಯೇ ಮೇಲ್ಗಡೆ ಭಾಗದಲ್ಲಿಯೂ ಕೂಡ ಅಷ್ಟೇ ಎಲ್ ಪ್ಲಸ್ ಬಿ, ಈ ಕಡೆದು ಎಚ್ ಹತ್ರನೂ ಕೂಡ ತಗೊಂಡ್ರೆ 2 ಇಂಟು ಬಿ ಪ್ಲಸ್ ಎಚ್ ಆಯಿತು. ಈಗ ಏನಾಗುತ್ತೆ ನೋಡೋಣ. ಟೇಪಿನ ಉದ್ದ ಅದರ ಸುತ್ತಳತೆಯನ್ನು ತಗೋಬೇಕಾಗುತ್ತೆ ನಾವು. ಟೇಪಿನ ಉದ್ದ is equal to 2 into L plus H, 2 into B plus H, 2 into L plus B. ಆವಾಗ ಎರಡನ್ನು ಹೊರಗೆ ತೆಗೆದುಬಿಟ್ರೆ L plus H, B plus H, L plus B. ಅಲ್ಲಿ ಅವು ಕೂಡ ಎರಡೆರಡು ಬರ್ತಾವೆ. 2 ಎಲ್, 2 ಬಿ, 2 ಎಚ್. ಎರಡು ಹೊರಗೆ ಹಾಕಿದರೆ ಎರಡು ಎರಡೇ ನಾಲ್ಕು, L plus B plus H. ಅದರ ಸುತ್ತಳತೆಯಲ್ಲಿ ಎಲ್ ಬೆಲೆ, ಎಲ್ ಬಿ ಬೆಲೆ ಮತ್ತು ಎಚ್ ಬೆಲೆಯನ್ನು ತಗೊಂಡ್ರೆ 4 ಇಂಟು 30 ಪ್ಲಸ್ 25 ಪ್ಲಸ್ 25 is equal to 4 into 80 ಆಯಿತು. ಎಂಟು ನಾಲ್ಕಲೆ 32, 320 ಸೆಂಟಿಮೀಟರ್. ಇದು ನಮಗೆ ಎಲ್ಲ 12 ಅಂಚುಗಳಿಗೆ ಟೇಪನ್ನು ಹಚ್ಚೋದಕ್ಕೆ ಬೇಕಾಗಿರ್ತಕ್ಕಂಥ ಪ್ರಮಾಣ ಆಗಿದೆ. ಇದಿಷ್ಟು ಕೂಡ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮುಂದಿನ ಲೆಕ್ಕವನ್ನು ತಗೋಣ. ಎಲ್ಲರಿಗೂ ಧನ್ಯವಾದಗಳು.